ಓಕೆ, ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದೆ.
ಹೌದು.
ಪ್ರತಿದಿನ ರೆಬೆಲ್ TV ದಿನ ಒಂದೂ ದಿನವೂ ಕೂಡ ಚಾಚು ತಪ್ಪದೆ ಮಿಸ್ ಮಾಡದೆ ನಿಮಗೆ ಮಾಹಿತಿಯನ್ನು ನಾವು ಕೊಡ್ತಾ ಹೋಗ್ತಾ ಇದ್ದೀವಿ.
ಮಿಸ್ ಮಾಡದೆ
ಯಾಕಂತಂದ್ರೆ ನಮ್ಮ ಆಡಿಯನ್ಸ್ಗೆ ನಾವು ಅದನ್ನ ಪ್ರತಿದಿನ ಏನಾಗ್ತಾ ಇದೆ ಅನ್ನೋದನ್ನ ಇದ್ದದ್ದನ್ನ
ಹಾಗೆ. ಹೌದು.
ಇದ್ದ ಹಾಗೆ ಹೇಳೋದೇ ನಮ್ಮ ಕೆಲಸ. ಒಂದು ಗಾದೆ ಇದೆ, ಇದ್ದಿದ್ದನ್ನ ಇದ್ದಂಗೆ ಹೇಳಿದ್ರೆ ಎದೆಗೆ ಬಂದು ಹೊಡೆದ್ರಂತೆ ಅಂತ, ಆಯ್ತಾ, ಎದ್ ಬಂದು ಎದೆಗೆ ಒದ್ರಂತೆ ಅಂತ.
ಇದ್ದಿದ್ದನ್ನೇ ಎದ್ದು ಬಂದು ಎದೆಗೊದ್ರಂತೆ. ಹಾ,
ಹಂಗೆ ಕೆಲವರಿಗೆ ಇದ್ದಿದ್ದನ್ನ ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಹೊಡೆದು ಬಿಡ್ತಾರೆ.
ಕೆಲವರು.
ಅಂಥವ್ರಿಗೆ ನಾವೇನು ಮಾಡೋಕ್ಕಾಗಲ್ಲ. ಇಲ್ಲದೆ ಇರೋದೆಲ್ಲ ಹೇಳಬೇಕಾದವ್ರು, ಈಗ ಉದಾಹರಣೆಗೆ ಇಲ್ಲದೆ ಇರೋದೆಲ್ಲ ಕತೆ ಕಟ್ಟಿ ವಿಡಿಯೋಗಳನ್ನ ಕತೆ ಕಟ್ಟಿ ಹೇಳೋರ ಹತ್ರ ಹೋಗ್ಬಿಟ್ಟು ಕಿವಿಗೊಟ್ಟು ಕೇಳುತ್ತಾರೆ, ಆಹಾ ಇಂಪಾಗಿದೆ ಎಂದು. ನಾವು ಸತ್ಯವನ್ನು ಹೇಳುವಾಗ ಎದ್ದು ಬಂದು ಎದೆಗೊದ್ರಂತೆ ಅಂತ ಆಯ್ತು ಅದು ಕತೆ. ಓಕೆ, ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರ ಪತ್ತೆ ಕೇಸ್ಗೆ ಟ್ವಿಸ್ಟ್. ರೆಬೆಲ್ ಟಿವಿಯಲ್ಲಿ ಬುರುಡೆ ರಹಸ್ಯದ ಎಕ್ಸ್ಕ್ಲೂಸಿವ್ ಸುದ್ದಿ. ಇಂದು ಸಿಕ್ಕ ಅಸ್ಥಿ ಪಂಜರದ ಬಳಿ ID card ಪತ್ತೆಯಾಗಿದೆಯಂತೆ. ಕೊಡಗು ಮೂಲದ ವ್ಯಕ್ತಿಯ ID card ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಅಸ್ಥಿ ಪಂಜರದ ಜೊತೆ ID card ಕೂಡ ಅವಶ್ಯಕ. ಕೊಡಗು ಜಿಲ್ಲೆ ಆ ವ್ಯಕ್ತಿ ಯಾರು ಅನ್ನೋದೇ ಈಗ ನಿಗೂಢ. ಕೊಡಗಿನ ವ್ಯಕ್ತಿಯ ರಹಸ್ಯವನ್ನು ಕೆದಕಲಿದೆ SIT.
ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರ ಪತ್ತೆ ಕೇಸ್ಗೆ ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ರೆಬೆಲ್ ಟಿವಿಯಲ್ಲಿ ಬುರುಡೆ ರಹಸ್ಯದ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನೀವು ಗಮನಿಸಬಹುದಾಗಿದೆ. ಇವತ್ತು ಸಿಕ್ಕ ಅಸ್ಥಿ ಪಂಜರದ ಬಳಿ ಒಂದು ಮಹತ್ವದ ID card ಸಿಕ್ಬಿಟ್ಟಿದೆ. ಕೊಡಗು ಮೂಲದ ವ್ಯಕ್ತಿಯ ID card ಅಂತ ಹೇಳಲಾಗ್ತಾ ಇದೆ. ಅಸ್ಥಿ ಪಂಜರದ ಜೊತೆ ID card ಕೂಡ ಸಿಕ್ಕಿರೋದು ಎಲ್ಲೋ ಒಂದು ಕಡೆ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತಾನೆ ಹೇಳ್ಬೋದು. ಬಟ್ ಬಹಳ ಮುಖ್ಯವಾಗಿ ಈ ID card ಇಲ್ಲಿಗೆ ಯಾಕೆ ಬಂತು? ಈ ID card ಏನು ದೊರೆತಿರುವಂತಹ ವ್ಯಕ್ತಿ ಏನಾದ್ರೂ ಇಲ್ಲಿಗೆ ಬಂದು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ ಅಥವಾ ಆತನನ್ನ ಕೊಲೆ ಮಾಡಿದ್ರ, ಏನಾಯ್ತು ಅನ್ನೋದೇ ಒಂದು ಕಡೆ ಬಹಳ ಗಮನಾರ್ಹವಾಗಿದೆ.
Yes. Hmm hmm hmm
ಈಗಾಗಲೇ ಕೊಡಗು ಜಿಲ್ಲೆ ಆ ವ್ಯಕ್ತಿ ಯಾರು ಅನ್ನೋದು ಒಂದು ಕಡೆ ಇನ್ನೂ ಕೂಡ ಮಾಹಿತಿ ತಿಳಿದಿಲ್ಲ.
hmm
ಈಗಾಗಲೇ ಶೋಧ ಕಾರ್ಯ ನಡೀತಾ ಇದೆ ಹೇಳ್ಬೇಕು ಅಂತಂದ್ರೆ.
hmm
ಮತ್ತೊಂದು ಕಡೆ ಕೊಡಗಿನ ವ್ಯಕ್ತಿಯ ರಹಸ್ಯವನ್ನು ಕೂಡ ಈಗಾಗಲೇ SIT ಅಧಿಕಾರಿಗಳು ಕೆದಕೋದಕ್ಕೆ ಮುಂದಾಗ್ತಾ ಇರುವಂತದ್ದು.
hmm
ನೋಡಿ, ಅಲ್ಲಿ ID card ಏನೋ ಪತ್ತೆ ಆಗಿದೆ, ಬಟ್ ಸತ್ತಿರುವಂತಹ ವ್ಯಕ್ತಿಯ ID card ಏನಾ ಅಥವಾ ಏನು ಈಗ ಶವಗಳು ಅಂದ್ರೆ ಏನು ಅಸ್ಥಿ ಪಂಜರಗಳು ಸಿಕ್ಕಿದೆಯಲ್ಲ?
C ನೋಡಿ, ಇವಾಗ ಅಲ್ಲಿ ಯಾರು ಹೋಗಿರ್ತಾರೋ ಅದು ಅವ್ರದ್ದೇ ಆಗಿರ್ತದೆ.
ಹಾ ಹಾ
ಅಲ್ಲೊಂದು ID card ಇದೆ, ಅಲ್ಲಿ ಯಾರು ಹೋಗಿರ್ತಾನೋ ಅದು ಅವಂದೇ ಆಗಿರುತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ಯಾವ ID card ಅದು, ಕಾಲೇಜ್ IDನ ಯಾವ ಥರ ಅದು, ಅದು ಇನ್ನಷ್ಟು ಅದ್ರ ಬಗ್ಗೆ ಮಾಹಿತಿ ಬರಬೇಕು.
ಇನ್ನು ಗೊತ್ತಾಗ್ಬೇಕಂತ. ಹ್ಮ್
ಈಗ ಉದಾಹರಣೆಗೆ ಒಬ್ಬ ಕಾಲೇಜ್ ಯುವಕ ಅಂತ ಇಟ್ಕೊಳ್ಳಿ, ID card ಹಾಕೊಂಡಿದ್ದ, ಕಾಲೇಜ್ ID card ಹಾಕೊಂಡಿದ್ದ, ಅಲ್ಲಿ ಹೋದ, ಅಲ್ಲ ಅವನು ಸೂಸೈಡ್ ಮಾಡ್ಕೊಂಡು ಅಥವಾ ಅವನು ಕೊಲೆ ಆಯಿತೋ ಗೊತ್ತಿಲ್ಲ ನಮಗೆ, ಅಥವಾ ಅವನ ID card ಜೋಬೊಳಗೆ ಇಟ್ಕೊಂಡಿದ್ನೋ ಅಥವಾ ಹಾಕೊಂಡಿದ್ನೋ ಏನೋ, ಅಥವಾ ಅದರಲ್ಲೇ ಕತ್ತಿಸ್ಕೊಂಡು ಸತ್ತೋದ್ನೋ ಗೊತ್ತಿಲ್ಲ.
ಹಾ ಹ್ಮ್ ಹ್ಮ್ ಹೌದು, ಗೊತ್ತಿಲ್ಲ, ಏನೋ ಗೊತ್ತಿಲ್ಲ ಒಟ್ಟು. ಹ್ಮ್
ಒಟ್ರಾಶಿ ಅವನ ಬಾಡಿಯ ಮಾಂಸ ಕೊಳೆತು ಭೂಮಿ ಸೇರಿರುತ್ತೆ ಹೊರತು ಅವನ ID card ಅಲ್ಲ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಅಥವಾ ಹೋದವನು ಸುಳಿವನ್ನು ಬಿಟ್ಟು ಬಂದಿರ್ಬೋದು ಅಲ್ಲಿ ಕೊಲೆ ಮಾಡಿ, ಏನ್ ಬೇಕಾದ್ರೂ ಆಗಿರ್ಬೋದು.
ಮೇ ಬಿ ಮೇ ಬಿ ಮೇ ಬಿ.
ಸೊ ಇಲ್ಲಿ ಪ್ರಶ್ನೆ, ಈಗ ಒಂದು ID card ಸಿಕ್ಕಿದೆಯಲ್ಲ, ಆ ID card ಸಿಕ್ಕಿದ್ದು ಬಹಳ ಒಳ್ಳೇದಾಯ್ತು, ಬಹಳ ಒಳ್ಳೇದಾಯ್ತು.
ಹೌದು,
ಯಾಕಂತಂದ್ರೆ ಬರೀ ಮೂಳೆ, ಬರೀ ಮಣ್ಣಿನ ಸ್ಯಾಂಪಲ್ ಹಿಡ್ಕೊಂಡು ಇವ್ರು ಯಾರ ಮನೆಯವರು ಅಂತ ಕಂಡುಹಿಡಿಯೋದೇ ಕಷ್ಟ.
ಕಷ್ಟ. ಹೌದೌದು.
ಹಂಗಿದ್ದಾಗ ಈಗೊಂದು ID card ಸಿಕ್ತಲ್ವಾ, ಆ ID card ಸಿಕ್ಕಿದ್ದು ಯಾರದ್ದು, ಏನ್ ಕತೆ? ಬನ್ನಿ ನೆಕ್ಸ್ಟ್ ಬ್ರೇಕಿಂಗ್ ನೋಡೋಣ. ಆಪರೇಷನ್ ಬಂಗ್ಲೆ ಗುಡ್ಡದಲ್ಲೇ ಇದು ರೋಚಕ ತಿರುವು. ಇಂದು ಸಿಕ್ಕ ಒಂದು ಅಸ್ಥಿ ಪಂಜರದ ಬಗ್ಗೆ ಸಿಕ್ತಾ ಸುಳಿವು.
ಬಂಗ್ಲಾ ಗುಡ್ಡದಲ್ಲಿ ಸಿಕ್ಕಿರುವಂತಹ ID card ರಹಸ್ಯ ಪತ್ತೆ ಹಚ್ಚಬೇಕಾಗಿದೆ. ರೆಬೆಲ್ ಟಿವಿಯಲ್ಲಿ ಗುರುತಿನ ಚೀಟಿಯಲ್ಲಿರುವ ವ್ಯಕ್ತಿ ಮಾಹಿತಿ ಹೊರಬೀಳ್ಬೇಕಾಗಿದೆ. ಅಯ್ಯಪ್ಪ ಅನ್ನೋರ ಗುರುತಿನ ಚೀಟಿ ಅಂತ ಬಯಲಾಗಿರುವಂತದ್ದು. ಅಯ್ಯಪ್ಪ ಅನ್ನುವಂತಹ ಹೆಸರಿನ ಗುರುತಿನ ಚೀಟಿ ಅಂತೆ. ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯ ನಿವಾಸಿ UB Ayyappa ಅಸ್ಥಿ ಪಂಜರದ ಸಮೀಪವೇ ಸಿಕ್ಕಿರುವಂತಹ ಗುರುತಿನ ಚೀಟಿ ಇದು. ಹೆಸರು ಕೂಡ ರಿವೀಲ್ ಮಾಡಿದ್ದಾರೆ. UB Ayyappa Kodagu ಜಿಲ್ಲೆಯ ಪೊನ್ನಂಪೇಟೆಯ ನಿವಾಸಿ ಅಂತ ಹೇಳಲಾಗ್ತಾ ಇರುವಂತದ್ದು. ಈಗಾಗಲೇ ಕೊಡಗಿನಾದ್ಯಂತ ಈ ಹೆಸರು ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಚಲಿತಗೊಳ್ತಾ ಇದೆ ಅಂತಾನೆ ಹೇಳ್ಬೋದು. ಎಸ್, ಈಗಾಗಲೇ ನೋಡಿ ಹೆಸರು ರಿವೀಲ್ ಆಗ್ತಾ ಇದ್ದಂತೆ ವ್ಯಕ್ತಿಯ ಫೋಟೋ ಕೂಡ ಬಯಲಾಗ್ಬಿಟ್ಟಿದೆ. ಒಂದು ಕಡೆ ವಯಸ್ಸಾದಂತೆ ಕಾಣ್ತಾ ಇದೆ.
ಇವರೇ ಅಯ್ಯಪ್ಪ.
ಅದೇ ಅದೇ UB Ayyappa ಇವರೇನೆ. ಒಂದು ಕಡೆ ವಯಸ್ಸಾಗಿದೆ.
ಇವ್ರು ಯಾಕಲ್ಲಿ ಬಂದ್ರು? ಇವ್ರ ID card ಯಾಕಲ್ಲಿ ಬಂತು? ಇದು ಅಯ್ಯಪ್ಪ ಅನ್ನೋರ ಗುರುತಿನ ಚೀಟಿ.
ಹೌದು,
ಕೊಡಗು ಜಿಲ್ಲೆ ಪೊನ್ನಂಪೇಟೆ ನಿವಾಸಿ UB ಇವರ Initial UB Ayyappa.
ಪೊನ್ನಂಪೇಟೆ. ಹೌದು, UB.
So ಹಂಗಾಗಿ ಅಸ್ಥಿ ಪಂಜರದ ಸಮೀಪವೇ ಈ ಗುರುತಿನ ಚೀಟಿ ಸಿಕ್ಕಿರೋದ್ರಿಂದ ಆ ಅಸ್ಥಿ ಪಂಜರದ ID ಕಾರ್ಡೇ ಇರಬಹುದಾ? ಈ UB ಅಯ್ಯಪ್ಪನವರ ID card ಮತ್ತು ಅಸ್ಥಿ ಪಂಜರ ಎರಡೂ ಒಂದೇನಾ, ಅಂದ್ರೆ ಅವರೇನಾ ಅನ್ನೋದು ಅನುಮಾನ ಅನ್ನೋದಕ್ಕಿಂತ ಎಲ್ಲೋ ಒಂದ್ ಕಡೆ ಕ್ಲಿಯರ್ ಆದಂತೆ ಕಾಣ್ತಾ ಇದೆ.
ಹೌದು ಹೌದು, ಅನುಮಾನ, ಡೌಟ್.
ಸೊ ಅದರ ಮಾಹಿತಿಯನ್ನ ಕೆದಕೋದೀಗ ಬಹಳ ಈಸಿ, ಇದೇನೀಗ ಕಷ್ಟ ಅಲ್ಲ, ಇದೇನು ದೊಡ್ಡ ಮಟ್ಟದ ಸವಾಲಲ್ಲ. ID card ಎಲ್ಲ ನಿಮಗೆ ಸಿಕ್ತಾಗ ಅದೇನು ದೊಡ್ಡ ಮಟ್ಟದ ಸವಾಲಲ್ಲ ನಿಮಗೆ, ಈಸಿಯಾಗಿ ನಿಮಗೆ ಅದು ಈಗ ಪತ್ತೆ ಹಚ್ಚುವಂತ ಕೆಲಸಗಳು ಆಗ್ತಾ ಹೋಗುತ್ತೆ.
ಹೌದು, ಅವರ ಕುಟುಂಬದವ್ರನ್ನ ಕೇಳ್ಬೇಕು.
ಬನ್ನಿ, ಯಾರು ಈ UB Ayyappa? Rebel ಟಿವಿಯಲ್ಲಿ ನಾವೀಗ ಎಕ್ಸ್ಪೋಸ್ ಮಾಡ್ತಾ ಹೋಗ್ತೀವಿ ಯಾರು ಈ ಅಯ್ಯಪ್ಪ. 2017ರಲ್ಲಿ ನಾಪತ್ತೆ ಆಗಿದ್ದ ಪೊನ್ನಂಪೇಟೆ ಅಯ್ಯಪ್ಪ.
ಮೈಸೂರಿನ ಆಸ್ಪತ್ರೆಗೆ ಹೋಗೋದಾಗಿ ಹೇಳಿ ಹೋಗಿರ್ತಾರೆ ಈ ಪೊನ್ನಂಪೇಟೆಯ UB ಅಯ್ಯಪ್ಪನವರು. ಅಂದಿನಿಂದ ಮಿಸ್ ಆಗಿದ್ರಂತೆ ಅಯ್ಯಪ್ಪ. ಕಾಣೆಯಾದ ಬಗ್ಗೆಯೂ ಕೂಡ ದೂರನ್ನ ನೀಡಿರುತ್ತೆ ಕುಟುಂಬ. ಇವತ್ತು SITಗೆ ಸಿಕ್ಕಿರುವಂತಹ ಅಯ್ಯಪ್ಪನ ID card ಈಗ ಆಲ್ಮೋಸ್ಟ್ ಆಲ್ ಕ್ಲಿಯರ್ ಆದಂತೇನೆ ನೋಡಿ.
ಹ್ಮ್ ಹ್ಮ್
2017ರಲ್ಲಿ ಮೈಸೂರಿನ ಆಸ್ಪತ್ರೆಗೆ ಹೋಗಿ ಬರ್ತೀನಿ ಅಂತ ಹೇಳಿರ್ತಾರೆ.
ಹ್ಮ್
ಹೋಗಿ ಮತ್ತೆ ವಾಪಸ್ ಬರ್ಲೇ ಇಲ್ಲ. ಹೇಳಿದ್ದಷ್ಟೇ ಮಾತು, ಮತ್ತೆ ವಾಪಸ್ ಬರ್ಲಿಲ್ಲ.
ಹ್ಮ್
ಸೊ ಇಲ್ಲಿ ಒಂದು ಗಮನ
ಮೈಸೂರಿಗೆ ಹೋಗ್ತೀನಿ ಅಂದವರು ಇಲ್ಲಿ ಯಾಕೆ ಬಂದ್ರು?
ಧರ್ಮಸ್ಥಳದಲ್ಲಿ.
ಸೊ ಅಂದ್ರೆ ಇದನ್ನ ಕೆದಕಿದಂತಹ SITಗೆ ಸಿಕ್ಕಂತಹ ಅಂಶವೇ ಒಂದು ರೀತಿಯಲ್ಲಿ ಸ್ಫೋಟಕ.
ಹೌದು, ಭಯ ಹುಚ್ಚುತ್ತೆ ಒಂಥರ.
ನೋಡಿ, ಈ UB Ayyappa 2017ರಲ್ಲಿ 2017ರಲ್ಲಿ ಕಾಣೆ ಆಗ್ತಾರೆ.
ಕಾಣೆ ಆಗ್ತಾರೆ,
ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿರ್ತಾರೆ ಕುಟುಂಬದ ಬಳಿ, ನಾನು ಮೈಸೂರಿನ ಆಸ್ಪತ್ರೆಗೆ ಹೋಗ್ತೀನಿ ಅಂತೇಳಿ ಹೋಗಿರ್ತಾರೆ.
ಮೈಸೂರಿನ ಆಸ್ಪತ್ರೆಗೆ
ಅಲ್ಲಿ ಹೋದಂತ ಅಯ್ಯಪ್ಪ ನಾಪತ್ತೆ.
ಹೌದು,
ಹಾಗಾದ್ರೆ ಅಯ್ಯಪ್ಪನ ಕಥೆ ಏನು?
ಮುಗ್ದೋಗಿದೆ ಅಂತ.
ಅಯ್ಯಪ್ಪನ ಕಥೆ ಏನು? ಮುಗಿದೋದ ಅಧ್ಯಾಯ. ಹೆಂಗೆ ಮುಗಿದೋದ ಅಧ್ಯಾಯ ಅಂತಂದ್ರೆ, ಅವನ ID card ಪಕ್ಕದಲ್ಲಿ ಅಸ್ಥಿಪಂಜರ ಸಿಕ್ಕಾಗಿದೆ.
ಅಲ್ಲೇ ಸಿಗ್ತಲ್ಲ ಇನ್ನೇನು. ಹೌದು ಹೌದು,
ಈಗ ಅಯ್ಯಪ್ಪನ ಕುಟುಂಬದವರ ಬಳಿ ಹೋಗಿ ಇವ್ರೇನ್ ಮಾಡ್ತಾರೆ, ಈಗ
ಕ್ಲಿಯರ್ ಕಟ್ ಆಗಿ ಮಾತಾಡ್ತಾರೆ.
ಮಾತಾಡ್ಕೊಳ್ತಾರೆ.
ಯಾರ ಮೇಲಾದ್ರೂ ಅನುಮಾನ ಇದೆಯಾ ಏನು?
ಮುಖ್ಯವಾಗಿ DNA checkup ಮಾಡ್ತಾರೆ.
ನಿಜ.
ಈ ಅಸ್ಥಿಪಂಜರ ಅದೇನಾ, ಅಸ್ಥಿಪಂಜರ ಅವರೇನಾ, ಅಥವಾ ಖಾಲಿ ID ಕಾರ್ಡಾ ಅನ್ನುವಂಥದ್ದು ಪತ್ತೆ ಹಚ್ಚುತ್ತಾರೆ.
ಪತ್ತೆ ಹಚ್ತಾರೆ.
ಆಲ್ಮೋಸ್ಟ್ ಇನ್ನೇನು ಪತ್ತೆ ಹಚ್ಚಿದಂತೆಯೇ ಇಲ್ಲಿ ಗೊತ್ತಾಗ್ತಾ ಇದೆ. ಬನ್ನಿ, what next? 2017ರಲ್ಲಿ ತಂದೆ ಅಯ್ಯಪ್ಪ ಮಿಸ್ ಆದ ಬಗ್ಗೆ ದೂರು. 2017ರಲ್ಲಿ ತಂದೆ ಅಯ್ಯಪ್ಪ ಮಿಸ್ ಆದ ಬಗ್ಗೆ ದೂರು. ರೆಬೆಲ್ ಟಿವಿಗೆ ಅಂದು ದಾಖಲಾಗಿದ್ದ ದೂರಿನ ಪ್ರತಿ ಲಭ್ಯ. ಟಿ ಶೆಟ್ಟಿಗೇರಿ ಗ್ರಾಮದ ಉಳುವಂಗಡ ಅಯ್ಯಪ್ಪ ಮೇ 18, 2017ರಲ್ಲಿ ಕಾಣೆಯಾಗಿದ್ದ ಅಯ್ಯಪ್ಪ ಜೂನ್ 15, 2017ರಲ್ಲಿ ಪುತ್ರ ಜೀವನ್ ದೂರನ್ನ ದಾಖಲಿಸಿದ್ರಂತೆ.
ಎಸ್, 2017ರಲ್ಲಿ ತಂದೆ ಅಯ್ಯಪ್ಪ ಮಿಸ್ ಆದ್ರ ಬಗ್ಗೆ ಕಂಪ್ಲೇಂಟ್ ಕೂಡ ಕೊಟ್ಟಿರ್ತಾರೆ. ಅಂದ್ರೆ ಯಾಕಂತಂದ್ರೆ ಇಲ್ಲಿ ನೋಡಿ, ತಂದೆ ಮಿಸ್ ಆದ್ರು ಅಂದ ತಕ್ಷಣ ಸುಮ್ಮನೆ ಕೈ ಕೊಟ್ಕೊಂಡು ಕೂತಿಲ್ಲ ಮಕ್ಕಳು, ನೋಡಿ ಗಮನಿಸ್ತಾ ಇದ್ದೀರಾ.
ಎಸ್.
ಸೊ ಆ ಸಂದರ್ಭದಲ್ಲಿ ಅಂದ್ರೆ ಒಂದು ತಿಂಗಳು ಗ್ಯಾಪ್ ಆಗಿದೆ ಅನ್ಸುತ್ತೆ ಮೇವರೆಗೂ. ಅಂದ್ರೆ ಬರ್ತಾರೆ ಬರ್ತಾರೆ ಅಂತ ವೆಯ್ಟ್ ಮಾಡಿದ್ರು. ಬಟ್ ಮೇ 18, 2017ರಂದು ಮನೆ ಬಿಟ್ಟು ಹೋಗಿರ್ತಾರೆ, ನಾನು ಆಸ್ಪತ್ರೆಗೆ ಹೋಗಿ ಬರ್ತೀನಿ ಅಂತ. ಸೊ ಮೇ ಬಿ ಹಾಸ್ಪಿಟ್ಲಲ್ಲಿ ಏನಾದ್ರು ಟ್ರೀಟ್ಮೆಂಟ್ ತಗೊಳ್ತಾ ಇರ್ಬೋದು, ಬರ್ತಾರೆ ಅಂತ ಕಾದ್ ನೋಡಿದ್ದಾರೆ. ಬಟ್ ಜೂನ್ವರೆಗೂ ಕೂಡ ಯಾವುದೇ ಸುಳಿವಿಲ್ಲ. ಹಾಗಾಗಿ ಜೂನ್ 15ನೇ ತಾರೀಕು 2017ನೇ ಇಸ್ವಿಯಲ್ಲಿ ಮಗ ಜೀವನ್ ಅವರು ಹೋಗಿ ಕೊಡ್ತಾರೆ ಕಂಪ್ಲೇಂಟ್ ಅನ್ನ. ನಮ್ಮ ತಂದೆ ಮಿಸ್ ಆಗ್ಬಿಟ್ಟಿದ್ದಾರೆ, ಮೈಸೂರಿನ ಹಾಸ್ಪಿಟ್ಲ್ಗೆ ಹೋಗಿ ಬರ್ತೀವಿ ಅಂತ ಹೇಳಿದ್ರು, ಬಂದಿಲ್ಲ ಅಂತ
ಸೊ ಈಗ ಆ ಮಗನಿಗೆ ಎಷ್ಟು ನೋವಾಗ್ತಿರ್ಬೇಡ ಈಗ.
ಗೊತ್ತಾಯ್ತು.
ಅಯ್ಯೋ ದೇವ್ರೆ, 2017ರಲ್ಲಿ ಕಾಣೆಯಾದ ನಮ್ಮ ತಂದೆ ಬಂಗ್ಲೆಗುಡ್ಡದಲ್ಲಿ ಅವರ ID card ಸಿಗುತ್ತೆ ಅಂತಂದ್ರೆ, ಇದೇ ರೀತಿಯಾಗಿ ಕಾಣೆಯಾಗಿದವರ ಅಸ್ಥಿಪಂಜರಗಳು ಇನ್ನಲ್ಲಿ ಎಷ್ಟು ಸಿಗಬೇಡ ಅಂದ್ರೆ, ಇವರ ತಂದೆಗೆ ಏನಾದರೂ ಕಾಯಿಲೆ ಇತ್ತಾ?
ಈಗ ಹಿಂಗೆ ಅಂತ ಅಲ್ಲ, ಅದಕ್ಕೂ ಅದಕ್ಕೂ ಏನ್ ಲಿಂಕು ಅಂತ
ಅಲ್ಲಿ ಬಂದೇನಾದರೂ ಆತ್ಮಹತ್ಯೆ ಮಾಡ್ಕೊಂಡ್ರ?
ಜಿಗುಪ್ಸೆ ಏನಾದ್ರು
ಜಿಗುಪ್ಸೆ ಏನಾದರೂ ಇತ್ತಾ? ಮೈಸೂರಿಗೆ ಹೋಗಿ ಬರ್ತೀನಿ ಅಂತ ಹೇಳಿ ಧರ್ಮಸ್ಥಳಕ್ಕೆ ಹೋಗಿ ಕೊನೆಗೆ ಅವರೇನಾದರೂ,
ಅಂದ್ರೆ ತುಂಬಾ ಜನ ಅದು ಹೇಳ್ತಾರಲ್ವಾ.
ಅದೊಂದು ನಂಬಿಕೆ ಇದೆ ಅಲ್ವಾ?
ಹೌದು.
ಸೊ ಹಂಗಾಗಿ ಅಯ್ಯಪ್ಪನವರು ಏನಾದರೂ ಹೋಗಿ ಈ ರೀತಿಯಾಗಿ ಒಂದು ಕಥೆ ಆಯ್ತಾ ಗೊತ್ತಿಲ್ಲ. ಸೊ ನೋಡುವ ಏನು ಹೇಗೆ ಅಂತೇಳಿ. ಯಾಕಂದ್ರೆ ನೋಡಿ, ಅಲ್ಲಿ ದೂರು ದಾಖಲಾಗಿದೆ, ಅದರ ದೂರಿನ ಪ್ರತಿಯನ್ನ ನೀವು ಗಮನಿಸ್ತಾ ಇದ್ರಿ.
ಹೌದು,
ಯಾವಾಗ?
17ರಲ್ಲಿ ಇವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೆ ಕಷ್ಟ ಆಗ್ತಿತ್ತು.
2017ರಲ್ಲೇ ದೂರು ದಾಖಲಾಗಿತ್ತು, ಜೂನ್ 15ರಂದು. ಪುತ್ರ ಜೀವನ್ ಅನ್ನುವಂತಹ ಪುತ್ರ
ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹೇಳುವಾಗಿದ್ದಾರೆ.
ಜೊತೆಗೆ ನೋಡಿ, ಇಲ್ಲಿ ಅಭಿಷೇಕ್ ಅನ್ನೋರು ಒಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರಾದರೂ ತಂದು ID ಕಾರ್ಡನ್ನು ಇಟ್ಟು ಹೋಗಿರ್ಬೋದು, ಅಸ್ಥಿ ಪಂಜರ ಇವರದೇ ಅಂತ ಆಗ್ಲಿ ಅಂತ. ನೀವಲ್ಲಿ ದೌರ್ಜನ್ಯ ನಡೆದಿದೆ ಅಂತಲೂ ಹೇಳ್ತೀರಾ, ವಾಪಸ್ಸು ಅಲ್ಲಿ ಹಿಂಗೂ ಯಾರು ಷಡ್ಯಂತ್ರ ಮಾಡಿರ್ಬೋದು ಅಂತಲೂ ಹೇಳ್ತೀರಾ. ಆಯ್ತಾ? ಹೇಳಕ್ಕಾಗಲ್ಲ, ನೀವು ಹೇಳಿದ್ದೂ ಕೂಡ ನಿಜ ಆಗಿರಬಹುದು, ಸತ್ಯವೇ ಆಗಿರಬಹುದು, ಯಾರಿಗ್ ಗೊತ್ತು? ಇವರು ಈ ಮುಂಚಿತವಾಗಿ ವಿಠಲ್ ಗೌಡ, ಈ ಜಯಂತು, ಈ ಸಮೀರು ಇವರೆಲ್ಲ ಅಲ್ಲೆಲ್ಲ ಹೋಗಿ ಒಂದು ರೌಂಡ್ ಹೋಗಿ ಬಂದಿದ್ದಾರೆ.
ಹೌದು, ಯಾರು ಕಂಡಿಲ್ಲ. ಮಠಣ. ಹ್ಮ್.
ಇವರೆಲ್ಲ ಹೋಗಿ ಒಂದು ರೌಂಡ್ ಅಲ್ಲಿ ಹೋಗಿ ಬಂದಿರೋದ್ರಿಂದ ಯಾರಿಗ್ ಗೊತ್ತು ಎಲ್ಲೆಲ್ಲಿಂದ ಇವರೇ ತಗೊಬಂದು ಹಾಕಿದ್ರು. ಹಿಂಗೂ ಥಿಂಕ್ ಮಾಡ್ಬೋದು. ಹಂಗಂತ ಏನಾದರೂ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ ಅದು.
ಹೌದು ಹೌದು, ಬೆರಳು ಸಹ ಅಚ್ಚುಗಳಿರುತ್ತೆ, ಗೊತ್ತಾಗುತ್ತಲ್ಲ,
ಅದು ಅಲ್ಲೇ ಕೊಳೆತು ನಾರಿರೋ ಅಂತ ಅಸ್ಥಿ ಪಂಜರನ ಅಥವಾ ಯಾರೋ ತಗೊಂಡು ಬಂದು ಅಲ್ಲಿ ಇಟ್ಟಿರೋ ಅಸ್ಥಿ ಪಂಜರನ ಅನ್ನೋದು, ಆ ಅಸ್ಥಿ ಪಂಜರನ ಯಾರಾದರೂ ಮುಟ್ಟಿದ್ದಾರಾ, ಟಚ್ ಮಾಡಿದ್ದಾರಾ, ಎಲ್ಲ ಗೊತ್ತಾಗ್ಬಿಡುತ್ತೆ.
ಬೆರಳು ಅಚ್ಚಲೇ ಗೊತ್ತಾಗುತ್ತೆ.
ಈ ಹಿಂದೆ ಯಾರಾದರೂ ಅದನ್ನು ಅಲುಗಾಡ್ ಸ್ವಲ್ಪ ಒಂದು ಚೂರು ಅಲುಗಾಡಿಸಿದ್ರು ಗೊತ್ತಾಗ್ಬಿಡುತ್ತೆ ರೀ,
ಹೌದು,
ಇದು ಯಾವ ಕಾಲದಿಂದ ಅಲ್ಲೇ ಅಂಟ್ಕೊಂಡಿದೆ. ಅದನ್ನೇನಾದ್ರೂ ಇವರು ಅಲುಗಾಡಿಸಿ, ಇವರು ಸ್ವಲ್ಪ ಅಲುಗಾಡಿಸಿದ್ದಾರೆ, ಯಾವುದೋ ಒಂದು ಬುರುಡೆ ಎತ್ಕೊಳ್ಳೋಕೆ ಒಂದು ಅಲುಗಾಡಿಸಿದ್ದಾರೆ ಅಷ್ಟೇ, ಬಂದು ಕಂಪ್ಲೇಂಟ್ ಕೊಡೋದಕ್ಕೆ. ಸೊ ಇದು ಅಯ್ಯಪ್ಪನ ಕತೆ ಏನಪ್ಪ ಅಂತ.
ಗೊತ್ತಾಗುತ್ತೆ.